ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಕನ್ನಡ ಅಸ್ಟ್ರೋ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸಂತೋಷ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇದೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ಇದು ಮಹಾಭಾರತದ ಯುದ್ಧದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಅಸ್ತ್ರದ ಹೆಸರು ಇದರಲ್ಲಿದೆ. ಯಾವ ಹೆಸರು ಅಂದರೆ ನಾರಾಯಣಾಸ್ತ್ರ ಅಂತ. ಬ್ರಹ್ಮಾಸ್ತ್ರ, ಸುದರ್ಶನಾಸ್ತ್ರ ಎಲ್ಲ ಕೇಳಿರ್ತೀರ. ನಾರಾಯಣಾಸ್ತ್ರ ಬಹಳ ಅದ್ಭುತವಾಗಿರೋದು. ಆ ಅಸ್ತ್ರ ಬರ್ತಾ ಇದ್ದಂಗೆ ಎಲ್ಲರೂ ನಮಸ್ಕಾರ ಮಾಡ್ಕೊಂಡ್ಬಿಡ್ಬೇಕು. ಯಾರ ಕೈಲಾದರೂ ಅಸ್ತ್ರ ಗಿಸ್ತ್ರ ಇತ್ತು ಅಂದರೆ ಅದನ್ನು ಅವನು ಅಲ್ಲೇ ಹೋಗ್ಬಿಡ್ತಾನೆ, ಇರಲ್ಲ. ಅಷ್ಟು ಭಯಂಕರವಾಗಿರ್ತಕ್ಕಂಥ ಅಸ್ತ್ರ ಅದು ನಾರಾಯಣಾಸ್ತ್ರ. ಆ ಒಂದು ಹೆಸರು ಇಲ್ಲಿ ಕನೆಕ್ಟ್ ಆಗುತ್ತೆ. ಇದು ನಾರಾಯಣಿ ತಂತ್ರ ಅಂತಕ್ಕಂಥ ವಿಚಾರ. ನಾರಾಯಣಿ ತಂತ್ರ ಇದನ್ನು ನೀವು ಕೆಲವು ಕಡೆ ಕೇಳಿರ್ತೀರ. ಆದರೆ ಇದರ ಅದ್ಭುತವಾಗಿರ್ತಕ್ಕಂಥ ಒಳ ವಿಚಾರ ಯಾರಿಗೂ ಗೊತ್ತಿಲ್ಲ. ಇದು ಬಹಳ ಒಂದು ಸೂಕ್ಷ್ಮವಾಗಿ ತಂತ್ರಸಾರ ಅಂತಕ್ಕಂಥ ಗ್ರಂಥದಲ್ಲಿ ಈ ವಿಚಾರ ಇದೆ. ಇವತ್ತು ನಾನು ಸ್ವಲ್ಪ ಕೆಲವು ವಿಚಾರಗಳನ್ನೆಲ್ಲ ಆ ಒಂದು ತಾಳೆಗರಿ ಗ್ರಂಥದಲ್ಲಿ ಹುಡುಕ್ಬಿಟ್ಟು ಇನ್ನೂ ಕೆಲವು ವಿಚಾರಗಳು ನನಗೆ ಲೈಬ್ರರಿ ಸಿಕ್ತು. ಯಾವುದೋ ಒಂದು ಹಳೇ ಒಂದು ಬುಕ್ಕು, 1940ದು ಒಂದು ಬುಕ್ ಅದು. ಆ ಬುಕ್ಕಲ್ಲಿ ಸಿಕ್ತು ನನಗೆ ಈ ವಿಚಾರ, ನಾರಾಯಣಿ ತಂತ್ರ. ಏನು ನಾರಾಯಣಿ ತಂತ್ರ? ನಾವು ಈ ಒಂದು ತಂತ್ರವನ್ನು ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು. ಈ ನಾರಾಯಣಿ ತಂತ್ರ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಿಮ್ಮ ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ವಾ? ನಿಮ್ಮ ದುಡ್ಡು ವಾಪಸ್ ಬರಬೇಕಾ? ಅಂದರೆ ಕೊಟ್ಟಿರ್ತಕ್ಕಂಥ ದುಡ್ಡು ಮೋಸವಾಗಿದೆ, ವಾಪಸ್ ಬರಬೇಕಾ? ಅಥವಾ ನಿಮಗೆ ಏನೋ ಒಂದು ಡೌಟ್ ಇದೆ, ಅಂದರೆ ಏನೋ ಒಂದು ಸಂಪತ್ತಾಗಲಿ ಇದರ ಡೌಟ್ ಇದೆ, ಆ ಸಂಪತ್ತು ನಿಮಗೆ ಸಿಗಬೇಕಾ? ಈ ನಾರಾಯಣಿ ತಂತ್ರವನ್ನು ಬಳಸಿ. ನಾರಾಯಣಿ ತಂತ್ರಕ್ಕೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಒಂದು ತುಂಬ ಸಿಂಪಲ್ಲಾಗಿ ಒಂದು ಬಟ್ಲು ನೀರು, ಒಂದಷ್ಟು ತುಳಸಿ, ಒಂದು ಚಮಚ, ಒಂದು ಕುಂಕುಮ, ಇಷ್ಟನ್ನು ನೀವು ಇಟ್ಕೊಂಡು ನಾರಾಯಣಿ ತಂತ್ರವನ್ನು ನೀವು ಸುಲಭವಾಗಿ ಮಾಡಿಕೊಂಡು ನಿಮ್ಮ ಮನೆ, ಮನಸ್ಸು, ನಿಮ್ಮ ಆರೋಗ್ಯ ಎಲ್ಲವನ್ನು ಶ್ರೇಯಸ್ಕರವಾಗಿ ಅದನ್ನು ನೀವು ಮಾಡುವಂಥದ್ದು. ಇದಕ್ಕೆ ಒಂದು ಅದ್ಭುತವಾಗಿರೋ ಮಂತ್ರ ಇದೆ. ಆ ಮಂತ್ರವನ್ನು ಕೊನೆಗೆ ಹೇಳ್ತೀನಿ ನಾನು. ಯಾವ ರೀತಿಯಲ್ಲಿ ಈ ಕ್ರಮದಲ್ಲಿ ಮಾಡಬೇಕು ಅಂತಕ್ಕಂಥ ನೋಡ್ಕೊಳ್ಳಿ. ಪ್ರತಿ ಮಂಗಳವಾರ ಸೂರ್ಯ ಅಸ್ತಮಾನ ಆದ ಸ್ವಲ್ಪ ಹೊತ್ತಿಗೆನೆ ಮನೆಯ ಉತ್ತರ ದಿಕ್ಕಿನಲ್ಲಿ ಕೂತು, ಅಂದರೆ ಶುದ್ಧವಾದ ಒಂದು ಏನಾದರೂ ಒಂದು ಮಣೆನೋ ದರ್ಬೆ ಚಾಪೆನೋ ಅಥವಾ ಏನಾದರೂ ಒಂದು ಒಳ್ಳೆಯ ವಸ್ತುವನ್ನು ಹಾಕಿ ಕೂತು ಮುಂದೆ ತುಳಸಿ, ಶುದ್ಧವಾಗಿರ್ತಕ್ಕಂಥ ನೀರು, ಚಮಚ ಇದನ್ನೆಲ್ಲ ಇಟ್ಕೊಂಡು ಒಂದು ಜಪಮಾಲೆಯನ್ನು ಇಟ್ಕೊಂಡು ನಾನು ಹೇಳುವಂತಹ ಈ ಒಂದು ಮಂತ್ರದಿಂದ ಜಪವನ್ನು ಮಾಡ್ತಾ ಒಂದೊಂದೇ ಚಮಚ ತುಳಸಿ ನೀರು ತಗೊಳ್ಳೋದು, ತುಳಸಿಯನ್ನು ಇಟ್ಕೊಳ್ಳೋದು, ಆ ತುಳಸಿ ಮೇಲೆ ಹಾಕಿ ಆ ತುಳಸಿ ಮತ್ತು ನೀರನ್ನು ಆ ಒಂದು ಬಟ್ಲಿಗೆ ಹಾಕ್ಬಿಡೋದು. ಅದೇ ಥರ ಪ್ರತೀ ಒಂದು ಜಪ ಮುಗಿದ ತಕ್ಷಣ ಅದನ್ನು ಹಾಕ್ತಾ ಬರೋದು. ಎಷ್ಟು ಮಾಡಬೇಕು ಅಂತಕ್ಕಂಥ ವಿಚಾರ ಹೇಳ್ತೀನಿ, ಮಾಡ್ತಾ ಬರೋದು. ಮಾಡಿ ಆದಮೇಲೆ ಆ ನೀರು ಏನು ಶೇಖರಣೆ ಆಗುತ್ತೋ ಅದು ನಿಮಗೆ ದಿವ್ಯವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ತೀರ್ಥ ಅದು. ಆ ಒಂದು ತೀರ್ಥವನ್ನು ನೀವು ಸ್ವಲ್ಪ ದೇವರಿಗೆ ಅಭಿಷೇಕ ಮಾಡಬೇಕು, ಮತ್ತು ಮನೆಗೆಲ್ಲ ನಾಲ್ಕು ದಿಕ್ಕಿಗೂ ಅದನ್ನು ಪ್ರೋಕ್ಷಣೆ ಮಾಡಬೇಕು. ನಿಮ್ಮ ಮೇಲೆ ಪ್ರೋಕ್ಷಣೆ ಸ್ಥಾನಕ್ಕೆ ಉಪಯೋಗಿಸ್ಬೇಕು, ನಿಮ್ಮ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೇಕು, ಆಯಿತಾ? ಇದನ್ನು ಆ ಏನು ನೀವು ಹೊಸ್ಲು ಅಂತಿದೆ, ಆ ಹೊಸ್ಲಿನ ಮೇಲೆ ಹಾಕ್ಕೊಂಡು ಬರಬೇಕು ಮಿಕ್ಕಿರೋದನ್ನ. ಯಾವುದೇ ಕಾರಣಕ್ಕೂ ಆಚೆಕಡೆ ಚೆಲ್ಲೋದೋ ಅಥವಾ ನೀರಲ್ಲಿ ಚೆನ್ನಾಗಿಲ್ಲದೆ ಇರೋ ನೀರು ತಗೊಳ್ಳೋದು ಇವೆಲ್ಲ ಯಾವುದು ಮಾಡೋಂಗಿಲ್ಲ ನೀವು. ಶುದ್ಧವಾಗಿರ್ತಕ್ಕಂಥ ನೀರು, ತುಳಸಿ, ಒಂದು ಚಮಚ ಜಪಮಾಲೆ ಅಷ್ಟೇ. ಏನು ಇದು ನಾರಾಯಣಿ ತಂತ್ರ ಅಂತ ಹೇಳಿದ್ರೆ, ಈ ಒಂದು ತಂತ್ರವನ್ನು ಪ್ರಥಮ ಬಾರಿಗೆ ನಾರಾಯಣನು ತನ್ನ ಹೃದಯದಲ್ಲಿರ್ತಕ್ಕಂಥ ಮಹಾಲಕ್ಷ್ಮಿಯನ್ನು ತನ್ನ ಒಂದು ಹೊಕ್ಕಳಿನ ಮುಖಾಂತರ ತೆಗೆದು ಆ ದೇವಿಯನ್ನು ವಿಶೇಷವಾಗಿ ಬ್ರಹ್ಮಸ್ಥಾನದಲ್ಲಿ ಸ್ಥಾಪನೆಯನ್ನು ಮಾಡಿ ಎಲ್ಲ ದೇವನ ದೇವತೆಗಳು ಆ ದೇವಿಯನ್ನು ನಾರಾಯಣಿ ಪ್ರಾರ್ಥನೆಯನ್ನು ಮಾಡ್ತಾ, ನಾರಾಯಣಿ ಅಂದರೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ತಾ ಅವರಿಗೆಲ್ಲ ಅನುಗ್ರಹವನ್ನು ಕೊಡ್ತಕ್ಕಂಥ ಅದ್ಭುತವಾದ ದೇವಿ ನಾರಾಯಣಿ. ಈ ನಾರಾಯಣಿ ತಂತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾರಾಯಣಿ ಜಪ 1008 ಆದ ತಕ್ಷಣ ಒಂದು ಚಮಚ ನೀರು ಹಾಕಬೇಕು, ಮತ್ತೆ 1008ಕ್ಕೆ ಮತ್ತು ಒಂದು ಚಮಚ ನೀರು. ಇದೇ ಥರ ಒಂದು ಸಲ ನೀವು ಕೂತ್ರೆ 10,000 ಜಪಗಳನ್ನ, ಅಂದರೆ 10 ಸಲ 10,000 10 ಸಾರಿ ನೀರನ್ನು ಹಾಕುವಂಥದ್ದು. ಆ ನೀರು ಕಂಪ್ಲೀಟ್ ಆದಮೇಲೆ ಅದನ್ನು ನಾನು ಹೇಳುವಂತೆ ಮಾಡುವಂಥದ್ದು. ಬಹಳ ಈಸಿಯಾಗಿರ್ತಕ್ಕಂಥ ಜಪ. ನೀವು ಅಂದ್ಕೊಳ್ತೀರಾ ಏನಪ್ಪ ಜಪ ಅಂದರೆ ತುಂಬ ದೊಡ್ಡದಿರುತ್ತೆ, ನಾವು ಮಾಡೋಕ್ಕಾಗುತ್ತೋ ಇಲ್ವೋ, ಇಷ್ಟು ಸಾವಿರ ನಮಗೆ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಕೆಲವರಿಗೆಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ ಕೆಳಗಡೆ, ತುಂಬ ಕಷ್ಟ ಇರುತ್ತೆ, ಆಪ್ರೇಷನ್ ಆಗಿರುತ್ತೆ ಅಥವಾ ಏನು ನರದ ಪ್ರಾಬ್ಲಮ್, ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಆವಾಗ ನೀವು ಚೇರ್ ಮೇಲೆ ಕೂತ್ಕೊಂಡು ಎದುರುಗಡೆ ಟೇಬಲ್ ಇಟ್ಕೊಂಡು ಕೂಡ ಈ ಒಂದು ತಂತ್ರವನ್ನು ಮಾಡ್ಬೋದು. ಇದನ್ನು ಹೆಂಗಸರು ಮಾಡ್ಬೋದು, ಮಕ್ಕಳು ಮಾಡ್ಬೋದು, ದೊಡ್ಡವ್ರು ಮಾಡ್ಬೋದು, ಯಾರಾದರೂ ಮಾಡ್ಬೋದು. ಮನೆಯಲ್ಲಿ ಒಬ್ಬರು ಮಾತ್ರ ಇದು ಮಾಡೋಕ್ಕೆ ಒಂದು ಅಧಿಕಾರ ಇದೆ. ಇದನ್ನು ಎಷ್ಟು ಮಂಗಳವಾರ ಮಾಡಬೇಕು ಅಂದರೆ 48 ಮಂಗಳವಾರಗಳ ಕಾಲ ಈ ನಾರಾಯಣಿ ತಂತ್ರವನ್ನು ಮಾಡಬೇಕು. ಕೊನೆಗೆ ವಿಷ್ಣುವಿನ ಮೂರ್ತಿ ಹಿತ್ತಾಳೆ, ಪಂಚಲೋಹದ ಮೂರ್ತಿ ಸಿಗುತ್ತೆ ಹಿತ್ತಾಳೆದು. ಆ ಮೂರ್ತಿಯನ್ನು ತಗೊಂಡು ತುಳಸಿ, ಆ ಒಂದು ಮೂರ್ತಿ ಮತ್ತು ಹೆಸರು ಕಾಳು, ಎಲೆ ಅಡಿಕೆ ದಕ್ಷಿಣೆ ಇಟ್ಬಿಟ್ಟು ಯಾವುದಾದ್ರೂ ಒಂದು ವಿಷ್ಣುವಿನ ದೇವಸ್ಥಾನದಲ್ಲಿ ಅದನ್ನು ಕೊಡಬೇಕು ಅರ್ಚಕರಿಗೆ.
ಇಷ್ಟನ್ನು ಮಾಡಿದಾಗ ಅದು ಕಂಪ್ಲೀಟಾಗಿ ಒಂದು ಪ್ರೋಸೆಸ್ ಆಗುತ್ತೆ. ಇಷ್ಟು ಮಾಡೋ ಅಷ್ಟರಲ್ಲೇ ನಿಮಗೆ ಎಷ್ಟೋ ಥರದ ಅನುಕೂಲಗಳು, ಅಭಿವೃದ್ಧಿಗಳು ಎಲ್ಲ ಆಗುತ್ತೆ. ಈ ನಾರಾಯಣಿ ತಂತ್ರಕ್ಕೆ ಒಂದು ಮೂಲ ಮಂತ್ರ ಯಾವುದು ಅಂದರೆ, ಎಲ್ಲರೂ ಕೂಡ ಒಂದು ಪೆನ್ ಪೇಪರ್ ತಗೊಳ್ಳಿ, ಬರ್ಕೊಳ್ಳಿ. ಈ ಒಂದು ಸಲ ಹೇಳಿದ್ದು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಈ ವಿಡಿಯೋನ ಮತ್ತೆ ರಿಪೀಟಾಗಿ ನೋಡಿ, ಅಲ್ಲಿ ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಆ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಶ್ರೀಂ ಐಂ ಕ್ಲೀಂ ನಂ ಮಹಾಲಕ್ಷ್ಮಿ ನಾರಾಯಣ ಸ್ಥಿತಾಯೈ ನಮೋ ನಮಃ. ಈ ಮಂತ್ರವನ್ನು ನೀವು ಕರೆಕ್ಟಾಗಿ ಬರ್ಕೊಂಡು 1008 ಜಪ ಆದ ತಕ್ಷಣ ಒಂದು ತೊಟ್ಟು ನೀರು ತುಳಸಿಯನ್ನು ಬಿಡ್ತಾ ಅದೇ ಥರ 10,000 ಜಪವನ್ನು ಮಾಡಿ ಪ್ರತಿ ಮಂಗಳವಾರ. ಆಮೇಲೆ ನಿಮ್ಮ ಜೀವನದ ಒಂದು ಅಭಿವೃದ್ಧಿ, ಅನುಕೂಲ ಹೆಂಗಿರುತ್ತೆ ಅಂತಕ್ಕಂಥ ವಿಚಾರನ ನೀವು ನೋಡಿ, ನಿಮ್ಗಾಗಲೇ ಅದು ಅನುಭವಕ್ಕೆ ಬರುತ್ತೆ. ಸುಮ್ಮನೆ ನಾವು ನಿಮಗೆ ಅದನ್ನು ಕೊಡ್ತೀವಿ, ನೀವು ಮಾಡ್ತೀರಾ, ಅದು ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀರಾ, ಅದು ಆಗುತ್ತೆ, ಈ ಥರ ಅಲ್ಲ. ನೀವು ಅದನ್ನು ಒಂದು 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 ಟಾಸ್ಕ್ ಅಂತ ಕೊಟ್ಟಿದ್ದೀವಿ. ಯಾರೇ ಆಗಲಿ ಒಂದು ಕೆಲಸ ಮಾಡಿದ್ರೆ ಸಂಬಳ ಸಿಗುತ್ತೆ. ಸುಮ್ಮನೆ ಕೂತ್ಕೊಂಡು ನಾವು ಮಾಡಿದ್ದೀವಿ, ನಮಗೂ ಸಿಕ್ಕಿಲ್ಲ ಅಂಥೇಳಿ 1,000ನ ಒಂದು 500 ಮಾಡೋದು, ನಮ್ಮ ಕೈಲಿ ಆಗಲ್ಲ ಅನ್ನೋದು, ಇನ್ನೊಂದು ಮುಂದಿನ ವಾರ ಮಾಡ್ತೀನಿ ಅನ್ನೋದು, ಮರ್ತೋಗೋದು, ಆ ಥರ ಎಲ್ಲ ಆದಾಗ ಆಗಲ್ಲ. ಅದನ್ನು ನೀವು ಮಾಡಿ ಒಂದು ಕಡೆ ಬರೆದಿಟ್ಕೊಳ್ಳಿ, ಇಷ್ಟು ಮಾಡಿದ್ದೀನಿ ಅಂತ. ಸೊ ಅದು ಏನಾದರೂ ಅಕಸ್ಮಾತ್ ಒಂದು ವಾರ ಆಗಲಿಲ್ಲಪ್ಪ, ಒಂದು 5,000ನೋ 6,000 ಜಪ ಆಯಿತು, ಮತ್ತೆ ಮಾಡೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟ್ ವಾರ ಮಾಡ್ಬೋದು. ನೆಕ್ಸ್ಟ್ ವಾರ ಮಾಡಿಬಿಟ್ಟು ಈ ಪ್ರಯೋಗವನ್ನು ಮಾಡ್ಬೋದು. ಮಾಡಿದಾಗ ಈ ನಾರಾಯಣಿ ತಂತ್ರ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಎಲ್ಲರೂ ಕೂಡ ಅಭಿವೃದ್ಧಿ ಹೊಂದ್ತಾರೆ. ತುಂಬ ಜನಕ್ಕೆ ಇದನ್ನು ಕೊಟ್ಟಿದ್ದೀವಿ ನಾವು, ಕೊಟ್ಟವರಿಗೆಲ್ಲ ಬಹಳಷ್ಟು ಅನುಕೂಲಗಳಾಗಿದೆ. ಸೊ ಇದೊಂದು ತಂತ್ರ ನಿಮ್ಗೆ ಹೇಳಬೇಕಾಗಿತ್ತು. ಇನ್ನು ಮುಂದಿನ ವಿಡಿಯೋ ಇನ್ನೊಂದಷ್ಟು ಅದ್ಭುತ ವಿಚಾರಗಳೊಂದಿಗೆ. ನಮಸ್ಕಾರ.